ಶಿಗ್ಗಾಂವಿಯಲ್ಲಿ 'ಅನ್ನಭಾಗ್ಯ' ಅಕ್ಕಿ ಅಕ್ರಮ ಕಿಂಗ್ಪಿನ್ಗಳ ಬಂಧನದಲ್ಲಿ ಪೊಲೀಸರ ಅಸಹಾಯಕತೆ. ಹೌದು, ಬಡವರ ಹಸಿವು ನೀಗಿಸಲು ಸರ್ಕಾರ ಜಾರಿಗೊಳಿಸಿದ ಮಹತ್ವಾಕಾಂಕ್ಷಿ 'ಅನ್ನಭಾಗ್ಯ' ಯೋಜನೆಯ ಅಕ್ಕಿಗೆ ಶಿಗ್ಗಾಂವಿ ತಾಲೂಕಿನಲ್ಲಿ ಮತ್ತೆ ಕನ್ನ ಹಾಕುವ ಜಾಲ ಸಕ್ರಿಯವಾಗಿದೆ. ಹಲವು ವರ್ಷಗಳಿಂದ ಪಡಿತರ ಅಕ್ಕಿ ಅಕ್ರಮ ಸಾಗಾಟ ನಿರಂತರವಾಗಿ ನಡೆಯುತ್ತಿದ್ದು, ಸರ್ಕಾರದ ಜನಪರ ಯೋಜನೆಗೆ ಗ್ರಹಣ ಹಿಡಿದಿದೆ. ಆದರೆ ಈ ಅಕ್ರಮ ದಂಧೆಯ ಕಿಂಗ್ಪಿನ್ಗಳನ್ನ ಬಂಧಿಸುವ ಬದಲು ಅವರನ್ನ ವಶಕ್ಕೆ ಪಡೆಯಲು ಪೊಲೀಸರು ವಿಳಂಬ ಮಾಡುತ್ತಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇತ್ತೀಚೆಗೆ ಆಹಾರ ಇಲಾಖೆ ಮತ್ತು ಪೊಲೀಸ್ ಅಧಿಕಾರಿಗಳ ತಂಡವು ಬಂಕಾಪುರ ಹೊರವಲಯದ ಗೋಡಾಂ ಮೇಲೆ ದಿಢೀರ್ ದಾಳಿ ನಡೆಸಿತ್ತು. ಈ ದಾಳಿಯಲ್ಲಿ ಸುಮಾರು ಎರಡು ಲಕ್ಷದ ಇಪ್ಪತ್ತು ಸಾವಿರ ಮೌಲ್ಯದ ಇನ್ನೂರ ಆರು ಅಕ್ಕಿ ಚೀಲಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಬಂಕಾಪುರ ಪೊಲೀಸ್ ಠಾಣೆಯಲ್ಲಿ ಈ ಅಕ್ರಮ ದಂಧೆಕೋರರ ವಿರುದ್ಧ ಎಫ್ಐಆರ್ ಸಹ ದಾಖಲಾಗಿದೆ. ಇಷ್ಟು ದೊಡ್ಡ ಪ್ರಮಾಣದ ಅಕ್ರಮ ಬಯಲಾದ್ರೂ ಇದರ ಹಿಂದಿನ ನಿಜವಾದ ಸೂತ್ರಧಾರಿಗಳು ಮಾತ್ರ ಇನ್ನು ಪೊಲೀಸರ ಕೈಗೆ ಸಿಕ್ಕಿಲ್ಲ. ಈ ಅಕ್ರಮ ಅಕ್ಕಿ ದಂಧೆಯ ಪ್ರಮುಖ ಎ ಒನ್ ಆರೋಪಿ ಈಗಿನ ಹೆಸ್ಕಾಂ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಅಜೀಂ ಪೀರ್ ಖಾದ್ರಿ ಅವರ ಆಪ್ತ ಎನ್ನಲಾದ ಮೈನುದ್ದೀನ್ ಖತೀಬ್ ಅಲಿಯಾಸ್ ಎಂಕೆ ಮತ್ತು ಎ ಟು ಆರೋಪಿ ಸೈಯದ್ ಶಾಬೀರ್ ಅಹಮದ್ ದೊಡ್ಡಮನಿ ಇಬ್ಬರು ಇನ್ನೂ ಬಂಧನಕ್ಕೊಳಗಾಗಿಲ್ಲ. ಈ ಪ್ರಭಾವಿ ಆರೋಪಿಗಳನ್ನ ವಶಕ್ಕೆ ಪಡೆಯದೇ ಇರುವುದು ಪೊಲೀಸರ ಕಾರ್ಯವೈಖರಿ ಮತ್ತು ಇಲಾಖೆಯ ಮೇಲೆ ಸಾರ್ವಜನಿಕರಲ್ಲಿ ಗಂಭೀರ ಅನುಮಾನಗಳನ್ನ ಹುಟ್ಟುಹಾಕಿದೆ. ಮಾಜಿ ಮುಖ್ಯಮಂತ್ರಿ ಬಸವರಾಜ್ ಬೊಮ್ಮಾಯಿ ಹಾಗೂ ಕ್ಷೇತ್ರದ ಶಾಸಕ ಯಾಸಿರ್ ಖಾನ್ ಪಠಾಣ್ ಅವರ ತವರು ಕ್ಷೇತ್ರದಲ್ಲಿಯೇ ಈ ಕಳ್ಳರ ಹಾವಳಿ ಹೆಚ್ಚಾಗಿರುವುದು ರಾಜಕೀಯ ಮುಖಂಡರಿಗೂ ಮುಜುಗರ ತರುವಂತಿದೆ. ಜನಪ್ರತಿನಿಧಿಗಳಿಗೆ ಕೇವಲ ಹೇಳಿಕೆ ನೀಡುವುದಕ್ಕಿಂತ ಇಂತಹ ಸಾಮಾಜಿಕ ಪಿಡುಗುಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಾದ ತುರ್ತು ಅಗತ್ಯವಿದೆ ಎಂಬುದು ಸ್ಥಳೀಯರ ಆಗ್ರಹವಾಗಿದೆ. ಒಟ್ಟಾರೆಯಾಗಿ ಈ ಅಕ್ರಮ ಅಕ್ಕಿ ದಂಧೆಯ ಕಿಂಗ್ ಪಿನ್ಗಳಿಗೆ ಉನ್ನತ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳ ಕೃಪಕಟಾಕ್ಷವಿದೆಯೇ ಅಥವಾ ಈ ಅಕ್ರಮದ ಪಾಲಿನಲ್ಲಿ ಅವರಿಗೂ ಕೈ ತೊಳೆಯುವ ಅವಕಾಶವಿದೆಯೇ ಎಂಬುದು ಇಂದು ಶಿಗ್ಗಾಂವಿಯ ಜನರ ಬಾಯಲ್ಲಿರುವ ಬಹುದೊಡ್ಡ ಪ್ರಶ್ನೆಯಾಗಿದೆ. ಈ ಅಕ್ರಮ ಜಾಲವನ್ನ ಬೇರು ಸಮೇತ ಕಿತ್ತೊಗೆಯಲು ಸರ್ಕಾರ ತಕ್ಷಣವೇ ಕಠಿಣ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ.